ಒಂದು 300 ರೂಪಾಯಿ 400 ರೂಪಾಯಿ ಆದ್ರ ರೊಕ್ಕನ ರೊಕ್ಕ ನೋಡಪ್ಪ. ಒಂದು 90-100 ಕೆಜಿ ಆಗ್ಬಿಡ್ಬೇಕು ಇವ. ಏನು ಹೇಳ್ತೇನೆ, ರೊಕ್ಕನ ರೊಕ್ಕ ನೋಡು, ಹಂಗ ಕಿಸೆ ತುಂಬ ರೊಕ್ಕ. ಬಿಲ್ಡಿಂಗ್ ಬೀಳ್ಸಾಕತ್ತಿದ್ರ ರಾತ್ರೋ ರಾತ್ರಿ ಹೋಗಿ ಕೆಬಣ ಹೊತ್ಕೊಂಬಂದ್ಬಿಟ್ಟೇನಿ. ಇವತ್ತು ರಾತ್ರಿಗೆ ಹೋಗಿ ಮತ್ತೆ ಹೊತ್ಕೊಂಬರ್ತೇನೆ ಇವತ್ತು. ಅವ್ರಿಗೇನು ಗೊತ್ತಾಕೈತಿ ಎಟ್ಟು ಕೆಬಣ ಬಿದ್ದೈತದ್ರ ಅವ್ನ ಅಡ್ಡಿ ಸಿಮೆಂಟ್ ಐತಿ ಅದೈತಿ ಅಂತೇಳಿ ಮತ್ತೆ ತೋಲ್ ಕಡಿಮೆ ಮಾಡ್ತಾರೆ ಇವ್ರು. ಇವೆಲ್ಲ ಹೋಗ್ಯಾನ ನೋಡಿ, ಅಂಗಡಿಗೆ ಹೋದಾವ ಇನ್ನೂ ಬರಾಕತ್ತಿಲ್ಲ. ಬಿಸ್ಕಿಟ್ ತರ್ತೇನೆ ಅಂತೇಳಿ ಅತ್ತಾಗ ಹೋಗ್ಬಿಟ್ಟಾನ ಬಾಳ್ಯಾನ ಮಗ.
ಅಪ್ಪ ಅಪ್ಪ ಚಿಲ್ಲರ್ ತಗೋ.
ತಂಬಾಕ್ ಚೀಟೆ
ತಂಬಾಕ್ ಚಿಟ್ಟಿ ಇಲ್ಲ ಅಂತ ಅನ್ಲಕ್ಕಿ, ಖಾಲಿ ಆಗ್ಯಾವಂತ ಅಂಗಡ್ಯಾಗ.
ಬಾಯಲ್ಲಿ ತಳಗ
ಏನಾತ್
ತಂಬಾಕ್ ಚೀಟ್ ಬ್ಯಾರೆ ಅಂಗಡಿಯಾಗ ತರಾಕ್ ಗೊತ್ತಾಗುದಿಲ್ಲ
ಬಂದಿತ್ತಪ್ಪ ಅದ ಅಂಗಡಿ.
ನಿನಗೆ. ಅಲ್ಲಿ ಬಿಸ್ಕಿಟ್ ತರಾಕ್ ಕಳ್ಸಿದ್ದೆ ನಾ, ತಂಬಾಕ್ ಚೀಟ್ ತರಾಕ್ ಕಳ್ಸಿದ್ದೆ. 20 ರೂಪಾಯಿ ಹಾಳಾದ್ರು ನೋಡಿಲ್ಲೇ.
ರೀ ಯಾಕ್ರಿ ಹೊಡದ್ರಿ ಅಂತಲ್ಲ ಅವಂಗ?
ಹೌದ ಹೊಡೆದೆ ಏನಂತ? ಹೌದ
ಯಾಕೆ ಹೊಡದ್ರಿ? ಕಡಾಗತ್ತಾವ ನಿಮಗ?
ಹ್ಞೂ ಕಡ್ಯಾಕತ್ತಾವಿಲ್ಲೇ ಕಂಜೂರುಳ ಕಟ್ಟ ಕಟ್ಟ ಅಂತೇಳಿ 4-5 ಕಡ್ಯಾಕತ್ತಾವಿಲ್ಲೇ. ಅಲ್ಲ ಅವಂಗ ತಂಬಾಕ್ ತಗೊಂಬ ಅಂತೇಳಿ ಅಂಗಡಿಗೆ ಕಳ್ಸಿದೆ, ಹಂಗ ಒಂದ್ ಬಿಸ್ಕಿಟ್ ತಗೋತೇನಪ್ಪ ಅಂತಂದ. ಹ್ಞೂಪ ತಗೋ ಅಂದ್ರ ಬಿಸ್ಕಿಟ್ ಅಷ್ಟ ತಗೊಂಡ ತಂಬಾಕ್ ತಂದಿಲ್ಲ ಬಾಳ್ಯಾನ ಮಗ.
ಯಾಕ್ಲ ತಂಬಾಕ್ ಚೀಟ್ ತಗೊಂಬ ಅಂತ ಹೇಳಿದ್ರಿಲ್ಲ ಅವ್ರ? ಹಂಗ ಬರ್ಬೇಕಾರ 1 ಕೆಜಿ ಸಗಣಿ ತರಕ್ ಬರ್ಲಿಲ್ಲ ನಿನಗ? ನಡಿ ನಡಿ, ಈಗ ನನಗ್ ಒದರ್ತಾರ ಅವ್ರ ಮತ್ತೆ.
ತನ್ನ ಮಗ ಏನ್ ತಪ್ಪು ಮಾಡ್ಯಾನ ಅಂತೇಳಿ ಕೇಳುದಿಲ್ಲ, ನನ್ನ ಕಡೆನ ಜಗಳ ಮಾಡಕ್ ಬಂದಾಳ ಈಕಿ. ಎದಕ್ ಹೊಡೆದ್ರಿ ಅಂತೇಳಿ ಕೇಳಾಕತ್ತಾಳ ಈಕಿ. ಹಾ ತಂಬಾಕ್ ತಿಂದಿಲ್ಲ ಅಂತೇಳಿ ಕೈ ಕಾಲು ನಡ್ಗಾಕತ್ತಾವ ನೋಡು ಗಡ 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 ಅಂತೇಳಿ. ಬೆಳಿಗ್ಗೆ ಎದ್ರ ತಂಬಾಕ್ ಇಟ್ಕೊಂಡಿಲ್ಲ ಅಂದ್ರೆ. ಯಾರು ಫೋನ್ ಮಾಡಿದ್ರಪ್ಪ? ಸಿದ್ದು. ಸಿದ್ದು ಯಾಕೆ ಫೋನ್ ಮಾಡಿದ?
ಹಲೋ.
ಹಲೋ, ಹಾಂ ಹಲೋ ಹೇಳಪ್ಪ ಸಿದ್ದು.
ಹಾ ಅಪ್ಪ, ನಾ ಬರಾತೀನಿ ಬೆಂಗಳೂರಿಂತ್ರ.
ಹಾಂ ಬರಾತಿ?
ಹಾ, ಈಗ ಹಾವೇರ್ಯಾಗ ಅದೇನಿ, ಇನ್ನೊಂದ್ ತಾಸ್ನ್ಯಾಗ ಅಲ್ಲೇ ಇರ್ತೇನಿ.
ಮತ್ತೇನ್ಲೇ ಹೇಳೇ ಅಲ್ಲ ನಿನ್ನೆ ರಾತ್ರಿಗೆ?
ಏ ಅರ್ಜೆಂಟ್ ಅರ್ಜೆಂಟ್ನ್ಯಾಗ ಬಂದೆ ತಗೋಪ್ಪ.
ಹಾಂ ಹಾಂ ಬರಾತೇನ?
ಹಾ, ಬರಾತೀನಪ್ಪ.
ಏಪ್ಪ 2 ವರ್ಷ ಆದ್ಮೇಲೆ ಮನೆಗೆ ಬರಾತಿಪ್ಪ, ಹುಷಾರ್ ಸ್ವಲ್ಪ ನೋಡ್ಕೊಂಬಾ.
ಹಾ ಹಾ, ಆಯ್ತಪ್ಪ ಆಯ್ತಪ್ಪ. ಇನ್ನೊಂದ್ ತಾಸ್ನ್ಯಾಗ, ಇನ್ನೊಂದ್ ತಾಸ್.
ಏನ್ಲೇ ರಾತ್ರಿಗಾರ ಹೇಳ್ಬೇಕಿಲ್ಲ ಮಬ್ಬ ಬಡ್ಸಿ ಮಗನ.
ಏ ಇಲ್ ತಗೋಪ್ಪ, ಅದ ಅರ್ಜೆಂಟ್ ಅರ್ಜೆಂಟ್ನ್ಯಾಗ ಬಂದ್ಯಾ.
ಹಾಂ ಹಾಂ
ಇರ್ಲಿ, ಈಗ ಒಂದ್ ತಾಸ್ನ್ಯಾಗ ಬರಾತೇನ್ ನೋಡ ಈಗ.
ಹಾಂ ಹಾಂ ಬಾಪ ಬಾಪ ಹುಷಾರ್ ಬಾಪ. ಹಾಂ ಹಾಂ ಎಲ್ಲ ಅಡ್ಗೆ ಇಡೀ ಸಜ್ಜು ಮಾಡಿರ್ತೇವೆ ತಗೋ ನಾವು ಅಲ್ಲಿ ಬರಾತಿ ಅಂತೇಳಿ.
ಹಾ ಹಾ, ಆಯ್ತು.
ಹಾಂ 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 ನಿಮ್ಮ ಅವಾಗ ಹೇಳ್ತೇನೆ ತಗೋಪ್ಪ ಇಡ.
ಏ ಆಯ್ತು ತಗೋಪ್ಪ. ಹಾ.
ಹಾಂ ಹಾಂ ಹುಷಾರ್ ಹುಷಾರಾ.
ಆಯ್ತಪ್ಪ.
ಹಾಂಪ್ಪ.
ನಿರ್ಮಲಾ, ನಿರ್ಮಲಾ,
ಏನ್ರಿ ಯಾಕೆ ಒದ್ರಾತಿರಲ್ಲ?
ಬಾಯ್. ಸಿದ್ದು ಬರಾಕತ್ತಾನಂತ ಬೆಂಗಳೂರಿಂತ್ರ.
ಹೌದ್ರಿ, ಎಲ್ಲದಾನಂತ?
ಹಾ, ಹಾವೇರಿ ಆಗತ್ತಾನಂತ, ಬರಾಕತ್ತಾನಂತ.
ಏ ಚಲೋ ಆತ್ ಬಿಡ್ರಿ, ಬಾಳ್ ಖುಷಿ ಆತ್.
ಫೋನ ಹಚ್ಚಿಲ್ಲ ನೋಡ, ಬರಾಕತ್ತೇನ ಅಂತೇಳಿ ಈಗ ಹಚ್ಚಿದ್ದ ಅಲ್ಲಿ ಕುಂತಾಗ.
ಹಂಗಾದ್ರೆ ಏನ್ರ ತರಾತಿರ್ಬೇಕು ನನಗೂ ನಿಮ್ಗೂ.
ಹೇಳಿದ್ದ ಗೊತ್ತಿಲ್ಲ ಫೋನ್ಯಾಗ, ಅಪ್ಪ ಏನಾರ ತರ್ತೇನೆ ಬೆಂಗಳೂರಿಂತ್ರ ಬರುವಾಗ, ಅವ್ವಾಗ ನಿನಗ ತಮ್ಮಾಗ ಎಲ್ಲಾರ್ಗೂ ತರ್ತೇನೆ ಅಂತೇಳಿ.
ತರ್ತಾನ್ ಬಿಡ್ರಿ ಅವ, ಶಾಣೆದ ನಮ್ ದೊಡ್ಡ ಮಗ. ಮತ್ತೇನ್ರ ಸ್ಪೆಷಲ್ ಮಾಡ್ಸನ್ರಿ ಅವ ಬರಾತನಂದ್ರ?
ಹಾ, ಏನ್ ಮಾಡ್ತಿ?
biriyani ಮಾಡುನ್ರಿ.
biriyani? ಹಾ, ಮಾಡಾಕ್ ಬರ್ತೈತಿ ನಿನಗೆ biriyani?
ನನಗೆಲ್ ಬರ್ತೈತ್ರಿ, ಅವ್ರ ನಿಮ್ ಫ್ರೆಂಡ್ ಅದಾರಲ್ಲ ದಾವಲ್ಲ ಅವ್ರ, ಅವ್ರ ಕರ್ಕೊಂಡ್ ಬರ್ರಿ. ಬರ್ಬೇಕಾರ ಹಂಗ ಚಿಕನ್ ತಗೊಂಬರ್ರಿ.
ಹೌದ, ದೌಲ್ಯ ಅದಾನಲ್ಲ, ಮರ್ತ ಬಿಟ್ಟೆ ನಾನು. ಹಂಗ ದೌಲ್ಯಾಗ ಕರ್ಕೊಂಡ ಚಿಕನ್ ತೊಗೊಂಬರ್ತೇನ. ಹಾ, ನೀ ಎಲ್ಲ ಸಜ್ಜು ಮಾಡ್ಕೊ, ಏನೇನ್ ನೋಡ. ಮಗ ಬರಾಕತ್ತಾನ, 2 ವರ್ಷ ಆದ್ಮೇಲೆ ಏನಾರ ತರ್ತಾನವ ನಮಗ.
ಆಯ್ತು ಅವ್ರ ಜಲ್ದಿ ಕರ್ಕೊಂಡ್ ಬರ್ರಿ.
ಬರ್ತೇನೆ ತಗೋಣ ಲಘುನ. ದಾವಲ್ಲ ಎಲ್ಲದೀನಿ?
ಹಾ ಬೋಲ್ ಬಾ ಶಂಕರು.
ಹಾ, ಎಲ್ಲದಿ?
ಬಸ್ ಸ್ಟ್ಯಾಂಡ್ ಪಾಸ್ ಹತ್ತಾವಾ?
ಬಸ್ ಸ್ಟ್ಯಾಂಡ್ ಸ್ವಲ್ಪ ಚಿಕನ್ ಅಂಗಡಿ ಕಡೆ ಬಾ.
ಹಾ, ನೀ ಎಲ್ಲಿದೆ? ಚಿಕನ್ ಅಂಗಡಿ ಕಡೆಯಾನ?
ಹಾ ಹಾ, ಸ್ವಲ್ಪ ಕೆಲ್ಸ ಇತ್ತು ಬಾ.
ಹಾ, ಬಂದಿದ್ದೆ ಬಾ.
ಹಾ ಹಾ, ಬಾ ಬಾ ಬಾ.
ಆಯಾ ಆಯಾ ಆಯಾ.
ಹಾ, ದಾವಲ್ ಬಂದಾನಿಲ್ಲಪ್ಪ.
ಮಾಮು ಆರಾಮಾಗಿನಿ?
ಆರಾಮ ಇದಕ್ ಬಾ ಕೆವನ್ ಚಲ ದಂದ.
ಏ ದಾವಲ್ಲ, ಏನ್ ಮೂಲ್ಯಾಗ ಕುಂತ ಬಿಟ್ಟಿ, ಕಾಣಾಕತ್ತಿಲ್ಲಪ್ಪ ನೀ ನನಗ.
ए शंकरू आया क्या? बैठा रे बैठा.
ಹಾ, 1 ಕೆಜಿ ಚಿಕನ್ ಹೊಡೀರು.
ಕೆತ್ತಾವ ಕಸ್ವಾ
1 ಕೆಜಿ.
ಹಾ, 1 ಕೆಜಿ ಹೊಡಿ, ಸಣ್ಣ ಪೀಸ್ ಹೊಡಿ.
ಇವತ್ತೇನ ಸ್ಪೆಷಲ್ ಐತೆ ನಮ್ಮ ಮನ್ಯಾಗ?
ಸ್ಪೆಷಲ್ ನನ್ನ ಮಗ ಬರಾಕತ್ತಾನಪ್ಪ ಬೆಂಗಳೂರಿಂತ್ರ.
ಹೌದು, ಆಯ್ತು ತಡಿ, 1 ಕೆಜಿ ಅಲ್ಲ?
ಹಾ ಹಾ, 1 ಕೆಜಿ.
ಗೌನ್ಸಿಯಾರ ಬೇಟಾ ಗೌನ್ಸಿಯಾರ
ಹಾ ಹಾ, ಬೆಂಗಳೂರಿಂತ ಬರಾಕತ್ತಾನ.
ಬರಾಕತ್ತಾನೇನ?
ಹಾ, ಬರಾತಾನ. ಅದ ಲೇಪ, ಇದು ಸ್ವಲ್ಪ biriyani ಮಾಡೋದಿತ್ತ.
biriyani ಕೆತ್ತ ಕೆಜಿ बनाने का?
ಹಾ ಹಾ, ಭಾಳೇನಿಲ್ಲ, ಬರೇ 1-2 ಕೆಜಿ ಏರ್ಸೋದು ಅಕ್ಕಿ ಅಷ್ಟೇ.
कितना केजी बनाने का? कितने मंದಿ बुला रहा तू?
ಮಂದಿಗಿಂದಿ ಇಲ್ಲಪ್ಪ, ನನ್ನ ಮಗ ಮತ್ತು ನಮ್ಮ ಫ್ಯಾಮ್ಲಿ ಅಷ್ಟೇ.
ಅಷ್ಟ ಏನ?
ಹಾ, ಅಷ್ಟೇ.
ಆಯ್ತು ತಗೋ ಮಾಡೋಣಂತ.
ಹಾ, ಸ್ವಲ್ಪ ಚಲೋ ಮಾಡ್ಬೇಕಾ, ಹೇಳಾಗದೆ ನೋಡ.
ए दम biriyani बनाने का आज.
ದಮ್ biriyani ಹಂಗ ತಿಂದ್ರ ಅದನ್ನ ಅಂತೇಳಿ ಬಟ್ಟೆ ಎಲ್ಲ ನೆಕ್ಕಬೇಕು ನೋಡಿ, ಹಂಗೆ ಮಾಡ.
हाँ हाँ, ऐसा बनाने का आज.
2 ವರ್ಷ ಆದ್ಮೇಲೆ ಬರತ್ತಾನ ಬೆಂಗಳೂರಿಂತ್ರ.
ये खुशी में क्या ये?
ಹಾ, ಕೇಳಿಲ್ಲ ಅವೇನಂದ ಹೇಳಲ್ಲ ನನಗೆ.
हाँ
ವಾದ ಸಲ ಫೋನ್ ಮಾಡಿದ್ನಲ್ಲ, ಬರುವಾಗಪ್ಪ ಏನಾರ ತರ್ತೇನೆ ಬೆಂಗಳೂರಿಂತ್ರ ಅಂದಿದ್ದ, ಏನಾರ ತರ್ತಾನವ ನನಗೀಗ.
हाँ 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 वाले ये खुशी में क्या किया है?
ಹಾಂ, ಫುಲ್ ಖುಷಿಪ್ಪ.
मेरे को डब्बा देना देख.
ಅವ್ ಬಂದು ತಿಂದರ ತಿನ್ಲಿ, ಏನು ಡಬ್ಬಿ ಡಬ್ಬಿ ಎಲ್ಲಿ ಮದ್ವೆಯಾಗ ಹೋದಾಗು ಅಲ್ಲೇ ಎಣ್ಣೆ ಗಿಣ್ಣಿ ತುಡು ಮಾಡ್ಕೊಂಡ್ ಬರ್ತೀನಿ ನೀನು, ಎಲ್ಲೂ ಹಂಗೆ ಮಾಡಾತಿಪ್ಪ.
हाँ वाले. ए ಎಟ್ ಹೇಳಿ ಅಲ್ಲಂಗ.
ಹಾಂ, 1 ಕೆಜಿ ಸಾಕಲ್ಲ?
ए जल्दी दे रे, 1 किलो बस.
ಹಾಂ, 1 ಕೆಜಿ ಕೊಡು, ಸಣ್ಣ ಪೀಸ್ ಹೊಡಿ.
ಆಯ್ತು ತಡಿ ಅಣ್ಣ, ಕೊಟ್ಟೆ, ಸ್ವಚ್ಛ ಮಾಡತ್ತೀನಿ. ತಗೋಣ, 1 ಕೆಜಿ ಐತ್ ನೋಡ ಬರೋಬ್ಬರಿ.
1 ಕೆಜಿ ಇದೇನು ಎಲ್ಬಾ ಹಾಕಿ ಅಲ್ಲೆಲ್ಲ
ಐತಿ ಐತಿ. ಅಣ್ಣ, ಮಿದು ಪೀಸ್ನು ಅದಾವ, ಒಳಗದಾವ, ಮ್ಯಾಲೆ ಅಷ್ಟ ಅಣ್ಣ, ಒಂದ್ 4 ಪೀಸ್ ಹಾಕ್ಯಾನ ನೋಡ್, ತಗದ್ ಮನಿಗ್ ಹೋಗಿ.
ದಾವ್ಲ್ಯಾ ನೋಡಿಲಿ.
ಎಲ್ಲ ಹಾಕ್ಯಾನ ನೋಡಿ ಎಲ್ಲ.
ಅದಾವ ತಗೋಲೆ, ಕೋಳಿ ಒಳಗೆ ಎಲ್ಲ ಬರ್ತಾವಪ್ಪ.
ಹಾ ಹಾಕೇನ್ ಹಾಕೇನ್ ಎಕ್ಸ್ಟ್ರಾ ಹಾಕೇನ್ ತಗೋ, ಟೆನ್ಷನ್ ತಗೋಬೇಡ ನೀ, ಹಾಕೇನ್ ತಗೋಣ.
ಕಲೀಜಿ ಹಾಕಿಲ್, ಕಲೀಜಿ ಹಾಕಿ.
ಛೋಟೆ ಪಿಸಾ ಮಾರಕ್ ರೇ.
ಛೋಟೇಜ್ ಮಾರುನ್ ಜರ.
ಹಾ
ಎಷ್ಟು?
300 ರೂಪಾಯಿ.
300
ಹಾ ಹ್ಞೂರಪ್ಪ, ಬಿಸ್ಲಾಗ ಮುಕ್ಕಳರಂಗ್ ರೇಟ್ ಏರಾಕತ್ತೈತಿ, ಹಂಗ ಏರ್ಕೊಂತ ಏರ್ಕೊಂತ ಹೋಗಾಕತ್ತೈತಿ.
ರೇಟ್ ಚಡ.
ಮೊನ್ನೆರ 120 ಇತ್ತ, ಈಗ ಮತ್ ನೋಡ 300 ರೂಪಾಯಿ ಆಗೈತಿ.
ಅಚ್ಚಾ ಚಡಾ ರೇ ಲೇಬಾ ತುಮೆ.
ತಗೋ, 250 ಇರ್ಲಿ.
ಏ ಇನ್ನೊಂದ್ 50 ತಾರು.
ಏ ಇರ್ಲಿ ತಗೋರಪ್ಪ,
ಏ ತಾರು ಅಣ್ಣ, ಏನ್ ಉಳಿಯೋದಿಲ್ಲ ಇದ್ರಾಗ.
ನನ್ನ ಮಗ ಬರತ್ತಾನು.
ಬಂದ್ರ ನಾ ಏನ್ ಮಾಡ್ಲಿ, ನಮ್ಮ ಮನಿಗ್ ಬರ್ತಾನ.
ಚಿಲ್ಲರ್ ಐತೇನೋ 20 ರೂಪಾಯಿ?
ಏ ತಾರು ತಾರು ಅಣ್ಣ ತಾ.
ಕೇಳಿಲ್ಲ, ನನ್ನ ಮಗ ಬರತ್ತಾನ ಬೆಂಗಳೂರಿಂತ್ರ, ಏನಾರ ತರ್ತಾನ ನನಗೆ.
ಹಾ ಹೌದಾ, ನನಗೂ ಏನಾರ ತಂದಂದ್ರ ಕಳಿಸ್ಕೊಡ ನನಗೂ ಮನೆ.
ನನ್ನ ಮಗ ನಿನಗೆ ಎದಕ್ಕೆ ತರ್ತಾನ?
ಹೌದಲ್ಲ, ಮತ್ತೇನಾರ ಸಂಜೆಗೆ ಚಿಕನ್ ಬೇಕಂದ್ರ ಬಾ ವಾಪಸ್.
ಹಾಂ ಹಾಂ, ಏನು ತರ್ತಾನ ನೋಡಿ ನನ್ನ ಮಗ, ನಿನಗೆ ತೋರ್ಸಾಕ್ ಬರ್ತೇನೆ ತಗೋ ಆಮೇಲೆ.
ಹಾ ಹಾ ಆಯ್ತು ಗಣ, ಆಯ್ತು ಆಯ್ತು.
ಎಲ್ಲ ಊರಾಗ ಅವಳಿ
ಚಲ್ವಾ ಚಲ್ವಾ.
ಏನ ತರ್ತೇನೆ ಅಂದಿದ್ದಾರು, ಏನು ತರತಾನ ಗೊತ್ತಿಲ್ಲ ನನಗೂ.
ಹೌದಾ?
ದಾವಲ್ಲ biriyani ಹಿಂಗೆ ಮಾಡ್ಬೇಕಂದ್ರ ಮಸ್ತ್ ಮಾಡ್ಬೇಕು ನೋಡಿ biriyani.
ಏ ಚಲೋ ಮಾಡ್ತೇನೆ ಬಾಪಾ.
2-3 ತಿಂಗಳು ಆತು biriyani ತಿಂದಿಲ್ಲ, ನನ್ನ ಮಗ ಬರಾಕತ್ತಾನಂತೇಳಿ ಸ್ಪೆಷಲ್ ಮಾಡ್ಸಾಕತ್ತೀನಿ ಇವತ್ತು biriyani.
ವೈ ಕ್ಯಾ ಚಲ್ ಚಲ್ ಅಚ್ಚ ಬನಾತಾ ಚಲ್ ಮೈ.
ಹಾಂ ಹಂಗಲ್ಲು ದಾವಲ್ಲ, ಈಗ ಮದ್ವೆ ಆಗಿದ್ಯಾಗ ಅಡ್ಗೆ ಮಾಡಾಕ ಹೋಗಿರ್ತೀರಲ್ಲೋ biriyani ಗಿರಿಯಾನಿ, ರೊಕ್ಕ ಎಷ್ಟ್ ತಗೋತೀರೋ ಪಗಾರ?
ಹಾ 2500.
2500 ಅಂದ್ರೆ ಕೆಜಿ ಮೇಲೆ ಇರ್ತೈತೋ ಏನ?
ಹಾ
ಎಷ್ಟು ಕೆಜಿ ಮಾಡಿದ್ರು 2500 ರೂಪಾಯಿ ಕೆಜಿ ಮೇಲೆ.
ಏ ಕೆಜಿ ಮ್ಯಾಗ ಇರ್ತೈತ ಅದ. ಹಾ
ಹಂಗಲ್ಲು ಕೇಳಬಾರ್ದ, ಆದರೂ ಕೇಳ್ತೇನೆ.
ಹಾ
ಹಂಗೆ ಲಾಸ್ಟ್ನೇಕ ಎಣ್ಣೆ ಡಬ್ಬಿ ಉಳಿದಿರ್ತಾವಲ್ಲ, ಹೊತ್ಕೊಂಬರ್ತೀರೇನ?
ಹಾ ಏ ಅದೆಲ್ಲ ಒಳಗಿನ ಮಾತ, ಆದ್ರೂ ತಗೊಂಡ್ ಬರ್ತೇವೆ ನಾವು ತುಡುಗ್ಲೆ.
ಹಾಂ, ಮತ್ತು ನನ್ನ ಮನ್ಯಾಗ ಹಂಗೆ ತೊಗೊಂಡು ಹೋಗೀನಿ ಅಟ್ಟ ಇಲ್ಲ ಮನ್ಯಾಗ ಎಣ್ಣೆ ಎಣ್ಣೆ ಮತ್ತು
ಏ ನಯ್ಯಾ ಬಾ. ಏ ಯಾರ ಮುಂದ್ರ ಹೇಳಿಗಿಳಿ ಹಂಗ.
ನಾ ಮುಂದೆ ನಿಂದಿರ್ತೇನಪ್ಪ, ನಾ ಹೋಗುದಿಲ್ಲ, ಅಲ್ಲೇ ಅಡುಗೆ ಮಾಡು ಬಾಜುನ ನಿಂದಿರ್ತೇನೆ.
ಏ ಅದ ಒಳಗಿನ ಮಾತಿರ್ತಾವ.
ಏ ಅಲ್ಲ,
ವೈನಿಗೂ ಬೋಲ ಮಿಟ್ಟಾ ತೇಲ ಉಳ್ಳಾಗಡ್ಡಿ ಕಾ ಒಳ್ಳಿ ಎಣ್ಣಿ ಬೋಲ ಸಬ್ ಬೋಲೋ.
ಹಾಂ ಹಾಂ, ಆಕಿಗೆಲ್ಲ ಗೊತ್ತೈತಿ ಎಣ್ಣೆ ಏನೇನು ಹಾಕ್ತಾರ, ಅಟ್ಟ ಮಾಡಾಕ್ ಬರುದಿಲ್ಲ ಆಕಿ, ಎಲ್ಲ ಸಜ್ಜು ಮಾಡ್ಯಾಳ ಅಡಿ ಆಕಿ.
हाँ हाँ चल चल आए देख घर। कहाँ है बा वली, कहाँ बेंकी लगाना?
ಹಾಂ, ಒಲಿ ಒಲಿ ಇಲ್ಲೇ ಆಯ್ತು, ಇಲ್ಲೇ ಹೊರಗೆ ಮಾಡೋದು ಅಡುಗೆ
हाँ हाँ वली इल्ले है क्या? जा तू आइटम लेकर सब।
ಎಲ್ಲ ತೊಗೊಂಬರ್ತೇನೆ. ಇಲ್ಲೇ ನೋಡಿ ಬೆಂಕಿ ಹಚ್ಚಿ ಬಂದೇನ, ಕಡ್ಡಿ ಬಿಡಿಗೆ ತರ್ತೇನೆ ತಡಿ.
हाँ।
ನಿರ್ಮಲಾ ನಿರ್ಮಲಾ, ದಾವಾಲಿ ಕರ್ಕೊಂಬಂದೇನ, ಸಾಮಾನ್ಯ ಎಲ್ಲ ಅದ, ಇನ್ನೂ ಸಜ್ಜ ಮಾಡಿಲ್ಲಲ್ಲ. ಏನು ಮಾಡಾಕತ್ತಾಳಿಕಿ ರೌನಿಕಿ
ಬಂದ್ರಿ? ಅವ ಬರೋ ಖುಷಿಯೊಳಗೆ ಏನೇನ್ ಮಾಡ್ಬೇಕನ್ನೋ ತಿಳಿಯವಲ್ಲ. ಬರ್ರಿ ತೊಗೊಂಬರ.
ಗೊತ್ತಾಗುದಿಲ್ಲ ಏನ್ ಮಾಡಾತಿದ್ದಿ ಇಷ್ಟೊತ್ತ?
ಈ ಕೆಲ್ಸ ಮಾಡತ್ತಿದ್ದೆ ಮನ್ಯಾಗ, ಮತ್ತೇನ್ ಮಾಡ್ಬೇಕ?
ಹಾ, ನಾ ಹೋಗಿ ಬರು ಮಠ ಎಲ್ಲ ಹೊಂದ ಸಂದಿದ್ದೆ ಎಲ್ಲ, ಬರು ಟೈಮ್ ಆತವ ಅಲ್ಲಿ.
ಬರ್ರಿ ಈಗ ಜಲ್ದಿ ಜಲ್ದಿ.
ಲಘು ಲಘು ಮಾಡ್ಬೇಕಂದ್ರ
ಕರ್ಕೊಂಡ್ ಬಂದಿರಣ್ಣ ಅವ್ರ ಬೈಯಾಗ?
ಅಲ್ಲೆಲ್ಲಾರು ನೋಡಲ್ಲ ಬಯ್ಯ.
ದಾವಲ್ ಭಯ್ಯ ಲಘು ಲಘು ಮಾಡು.
ನಮಸ್ಕಾರ ರೀ ವೈನಿ, ಆರಾಮ್ ಆಯ್ತು?
ಆರಾಮದೇನ್
ಆಕಿ ಆರಾಮ ಅದಾಳ. ನನ್ನ ಮಗ ಬರೋ ಟೈಮ್ ಆತ, ಲಘು ಲಘು ಮಾಡಿ biriyani.
ಕಡ್ಡಿ ಪಿಟಿಕಿ ಕೊಡ್, ಕಡ್ಡಿ ಪಿಟಿಕಿ.
ಕಡ್ಡಿ ಪಿಟ್ಗಿ. ತಗೋ ಕಡ್ಡಿ ಪಿಟ್ಗಿ.
ಜಲ್ದಿ ಕೊಡ್. ಓ ಧೋಲೇಕಾ ಜಾ.
ತೊಳ್ಕೊಂಬರ್ಲಿ, ತೊಳ್ಕೊಂಬ ಹೋಗಿದನ್ ಚಿಕನ್.
ಎದಕ್ ಹೊಡ್ಯಾತ್ಯಪ್ಪ?
ತೊಳ್ಕೊಂಬ ಹೋಗಿ. ಏನ್ ಮಾಡಾತಿ ಒಳಗ? ನಿಮ್ಮ ಅಣ್ಣ ಬರಾಕತ್ತಾನಲ್ಲಿ. ಎಲ್ಲ ತಂದಿ ಇಲ್ಲ?
ಎಲ್ಲ ತಂದೇನಿ.
ಹಚ್ಚಿದಾವ ಲಘು ಲಘು ಹಚ್ಚ.
ಕೊಡದ.
ಹುಲ್ಲ ಸಾಕಲ್ಲ ಹುಲ್ಲ ದಾವಲ್ಲ.
ಹಾ, ಸಾಕ್ ಸಾಕ್ ಸಾಕ.
ಹಚ್ಚ ಬೆಂಕಿ.
ಡಬರಿ ಕೊಡ್ರಿ ಭಾಬಿ, ಡಬರಿ ಕೊಡ್ರಿ ಭಾಬಿ.
ಡಬರಿ ಕೊಡ, ಬೋಗೋಣಿ ಕೊಡ ಲಘು. ಡಬರಿ ಅಂದ್ರೆ ತಿಳಿದಿಲ್ಲಕ್ಕಿ. ಬೋಗೋಣಿ ಬೋಗೋಣಿ ಕೊಡ, ಬೋಗೋಣಿ ಕೊಡ. ಬೋಗೋಣಿ ಕೇಳಾಕತ್ತಾರ ಇಲ್ಲಲ್ಲಿ.
ತಡ್ರಿ, ಹೆಂಗ್ ಒಂದ್ ಮಾಡೋದಂತ ನೋಡಾತೇನಿ, ಮುಂದ್ ನಾನು ಮಾಡೋದ್ ಬೇಡನ?
ಹೆಂಗ ಮಾಡ್ತಾರ ನೋಡಾಕತ್ತಾಳ ಅಂತಿಕಿ.
ತೋರಿ.
ಹೊಡಿಬ್ಯಾಡ್ಲಿ,
ಏ ದಾವಲ್ಲ, ನೀ ಲಘು ಲಘು ಮಾಡಪ್ಪ, ನನ್ನ ಮಗ ಬರು ಟೈಮ್ ಆತ.
ದೊಡ್ಡದ್ ಕೊಡ್ರಿ ಭಾಬಿ.
ದೊಡ್ಡದ್ ಕೊಡ, ದೊಡ್ಡದ ಲಘು ಕೊಡ.
ನೀವು ಏನನ್ನ ತಗೋರಿ ಭಯ್ಯ, ಸಾಕನ?
ದಾವಲ್ಲ ಲಘು ಲಘು ಮಾಡ, ಅರ್ಜೆಂಟ್ನ್ಯಾಗ ಮತ್ತೆ ಹೆಂಗ್ ಬೇಕಾದಂಗೆ ಮಾಡಿಗಿಡಿ ನೀ.
ಹಾ, ಚಮಚಲಿಕೆ. ಏ ಇಲ್ಲ ಇಲ್ಲ, ಚಲೋ ಮಾಡ್ತೇನೆ.
ಮತ್ತೇನ
ಏನೇನ್ ಮಾಡ್ಕೊಡ್ಬೇಕು ಹೇಳ್ರಿ.
ಒಳ್ಳೆಣ್ಣೆ.
ಒಳ್ಳೆ ಎಣ್ಣೆ ಎಲ್ಲ ಐತಿ ಬಾಟ್ಲ್ಯಾಗ ಇಟ್ಟೇನು ಒಳ್ಳೆ ಎಣ್ಣೆ ಹಾಕುನೇನು ಉಳ್ಳಾಗಡ್ಡಿ ಲಘು ಲಘು ಹಾಕ್ಬಿಡು ಇದ್ರಾಗ.
ಹಾ ಹಾ ಆಯ್ತು. ಏ ಏ ಬೇಡ ಬೇಡ, ನಾ ಹಾಕ್ತೇನೆ ಸುಮ್ಮನೆ.
ಹಾಂ ಏನು ಕೇಳ್ತಾರ ಕೊಡಲ್ಲಿ.
ಯಾವಾಗಿಂತ್ರ ಬರತಾನ ಲೇಪ ಇವ.
ಭಾಳ ಲೇಟ್ ಆತಪ್ಪ ನಾ ಬರುದ. ಬೈತಾನೆ ಈಗ ನಂಗೆ ಇವ. ಎಲ್ಲಿ ಕುಂತಾನೇನ? ಹಾ, ಇಲ್ಲೇ ಕುಂತಾನಲ್ಲ ದೋಸ್ತ. ಏನಪ್ಪ ಆರಾಮದಿಲ್ಲ?
ಆರಾಮದೇನ್ಪ, ಎಷ್ಟೊತ್ತದ ಬರಾಕ?
ಇಲ್ಲಿ ಸ್ವಲ್ಪ ಕೆಲ್ಸ ಇದ್ದ ದೋಸ್ತ, ಮುಗ್ಸೊಂಬರೋಟ್ಗೆ ಲೇಟ್ ಆ ಸ್ವಲ್ಪ.
ನಡಿ ನಡಿ.
ಬಾ, ಭಾಳ ದಿವ್ಸ ಆತ್ ನೋಡು ದೋಸ್ತ ನಿಂಗೆ ನೋಡಿ, 2 ವರ್ಷ ಆತ್ಲಿ.
ನೀ ಆರಾಮದಿಲ್ಲ?
ಆರಾಮದೇನಪ್ಪ?
ಏನ ಗಾಡಿ ಹೊಸ ತಗೊಂಡಿ?
ಹೇ ಇಲ್ಲೇ ಆ ಬಾಜು ಮನಿ ಹಾಕ್ಯಾದನಲ್ಲ, ಅವಂದು ಇಲ್ಲೇ ಹೋಗಿ ಬರ್ತಾನಂತ ಹೊತ್ಕೊಂಡ್ ಬಂದೇನಿ.
ಹಾ ಹಾ, ನಡಿ ನಡಿ.
ನಡಿ. ಮಸ್ತ್ ಅದಿ ನೋಡಪ್ಪ ನೀ ಬೆಂಗಳೂರ್ನಾಗ.
ಏನು ಮಸ್ತ್ ಬಿಡ್ಲಿ, ಬೆಂಗಳೂರ್ದಾಗ ನೀರಿನ ಬರಗಾಲ ಬಂದೈತ್ ಮಗನ.
ಹೌದ, ಬೆಂಗಳೂರ್ದಾಗ ನೀರಿನ ಬರಗಾಲ ಐತಿ?
ಹಾ ಏ ಏನು ಮಾತಾಡತ್ತೇನಂದ್ರ ಸಾವ್ಕಾಸ್ಲಿ ಸಾವ್ಕಾಸ.
ಏನ್ ಮಾತಾಡತಿಲ್ಲ ನೀ? ಹ್ಞೂಲೇ ಹ್ಞೂ.
ದಾವಲ್ಲ ವಾಸನೆ ಮಸ್ತ್ ಬರಾಕತ್ತೈತಲ್ಲೋ ಚಿಕನ್ ಸಾರ್ದ. ನಾನೊಂದು ಸ್ವಲ್ಪ ನೆಕ್ತೇನು ಹಾಕಿಲ್ಲ.
ಅಪ್ಪ ಬಿಸಿ ಬಿಸಿ.
ಏ ಅಣ್ಣ,
ದಾವಲ್ ನನ್ನ ಮಗ
ಆರಾಮದಿಲ್ಪ?
ಏ ಆರಾಮದೇನ್ಲಿ?
ಅವ ಆರಾಮದಿಲ್ಲ?
ಆರಾಮದೇನಪ್ಪ ನೀನ?
ಆರಾಮದೇ ನೋಡವ.
ಅಣ್ಣ ಆರಾಮದಿ?
ಆರಾಮದೇನ ನೀನು?
ಆರಾಮದೇ ನಾನು.
ಕಾಕ ನೀ ಆರಾಮದಿಲ್ಲ?
2 ವರ್ಷ ಆದ್ಮೇಲೆ ಬಂದೆ ಅಲ್ಲಿ.
ಇಲ್ಲಪ್ಪ, ಅದ ಸುಟ್ಟಿ ಸಿಕ್ತ ಅದ್ರ ಸಲುವಾಗಿ ಬಂದೆ.
ದಾವಲ ನಾ ಅಂದಿದ್ಮೇಲೆ ಏನಾರ ತರ್ತಾನಂತ ಹೇಳಿ ಆ ಕರೆ ಬ್ಯಾಗ್ನಾಗ ತಂದ ನೋಡವು.
ಹಾಂ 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 ಇರ್ಬೋದು.
ಹಾ ನಡಿ, ಒಳಗೆ ನಡಿ.
ನಡಿಪ್ಪ,
ಏ ಎಲ್ಲ ಇದ ಊಟಕ್ಕೆ
ಮಗ ನಾನ
ನೀ ಹೋಗಿರ್ತಿಲ್ಲ?
ತೆಗಿಯವ್
ಮಗ ಮತ್ತೇನ ಅಡ್ಗೆ ಮಾಡಿದ್ರಲ್ಲ, ಊಟ ಮಾಡ್ಕೊಂಡು ಹೋಗ್ಬಿಡ್ತಿದ್ದಲ್ಲ.
ಅಡಿಗೆ ಮಾಡಿಯಪ್ಪ?
ದಾವಲ, ಎಲ್ಲ ತಗೊಂಬಾ ಒಳಗೆ.
ಹಾ, ಏನ ಮಾಡ್ಯಾರ
ಹಾ ತಿನ್ಸು ನಾವು ಫಸ್ಟ್ ಎಲ್ಲ ಊಟ ಮಾಡಿಸಿ ಏನೇನು ತಂದಾನ ಎಲ್ಲ ತೆಗೆದು ನೋಡುನಂತ.
ಅಪ್ಪ ಅಡಿಗೆ ಮಾಡಿ?
ಹಾ ಅಡಿಗೆ ಎಲ್ಲ biriyani ಮಾಡ್ಸೇವ್ ಬಾಪ. ಬಾರೋ ನೀನು ಬಾರೋ, ಫಸ್ಟ್ ಊಟ ಮಾಡ್ಕೊರಿ, ಹಾ ಆಮೇಲೆ ಎಲ್ಲ ಮಾತಾಡೋಣಂತ.
ಹಾ ರೀ ಮಾಮ.
ಕಾಲಿಗ್ ನೀರ್ ಕೊಡ್ರಿ ಅವನಿಗೆ.
ಹಾ ಒಳಗೆ ಹೋಗಪ್ಪ, ಬಚ್ಚಲ್ದಾಗ ಕೈಕಾಲು ತಕೊಂಬ ಹೋಗಪ್ಪ, ನೀನು ಹೋಗಪ್ಪ. ಹಾ ಪ್ಲೇಟ್ ತೆಗೀರಿ ಲಘು ಲಘು. ಸಿದ್ಯಾ ನೀ ಫೋನ್ ಹಚ್ಚಿದ್ಯಲ್ಲ ಬೆಳಗ್ಗೆ ಹಾವೇರಿ ಆಗದೇನಂತೇಳಿ, ನಾ ಏನ್ ಅನ್ಕೊಂಡೇನೆ ಹೇಳ, ಸುಳ್ಳು ಹೇಳಾಕತ್ತಿರ್ಬೇಕು ಅನ್ಕೊಂಡೆಪ್ಪ.
ಹಾಂಪ್ಪ.
ಮತ್ ಬಸ್ಸಿನ ಸೌಂಡ್ ಬಂತ ಗೊತ್ತ, ಅವಾಗ ಗೊತ್ತಾತ್ ನನಗೆ ಇವ್ ಕರೇನ ಬರಾಕತ್ತಾನಪ್ಪ ಅಂತ ಹೇಳಿ.
ಹಾಂ
ಮತ್ ನಿಮ್ಮ ಅವ್ವ ಅಂದ್ಲ biriyani ಮಾಡ್ಸನ್ ತೋರಿ ಅಂತ ಹೇಳಿ ಹೋಗಿ ಮತ್ ಚಿಕನ್ ಗಿಕನ್ ತಂದು ದಾವಲಿಗೆ ಕರ್ಕೊಂಬಂದು biriyani ಮಾಡಿಸಿ ನೀವು ಬರಾಕತ್ತಿ ಅಂತ ಹೇಳಿ.
ಹಾಂ ಇಲ್ಲಪ್ಪ, ಸುಟ್ಟಿ ಅದಾವ ಅಂತ ಹೇಳಿ ನಾನು ಹತ್ತಿ ಬಿಟ್ಟೆಪ್ಪ ಬಸ್.
ಚಲೋ ಆತ್ಲೇಪ್ಪ, 2 ವರ್ಷ ಆದ್ಮೇಲೆ ಬಂದ ನೋಡಪ್ಪ, ಮಾಡ್ಯಾನ ಮಗ. ಇದೇನಿದೆ ರೆಡಿ ಐತಲ್ಲ ದಾವಲ, ಈ ಪ್ಲೇಟ್ ತಗೋಪ ನೀ.
ಏ ತುಂಬ
ಇನ್ನೊಂದ್ ಸ್ವಲ್ಪ ಹಾಕೋ.
ಹಾ ತೋಪ, ಹೊಟ್ಟೆ ತುಂಬಾ ಊಟ ಮಾಡ.
ಹಾಂ
ಅವ ನನಗ ಹಾಕ.
ಹ್ಮ್.
ಏ ಹಂಗ್ಯಾಕ್ ಬಿಡಾಕ್ತೀವ?
ಮಸ್ತ್ ಮಾಡಿ ದಾವಲ, ಹಿಂಗ biriyani ಮಾಡ್ತಿ ಅಂತೇಳಿ ನನ್ನ ಕನಸು ಮನಸ್ಸಿನಾಗ ಅನ್ಕೊಂಡಿರ್ಗಲ್ಪ. ಹಾ ಬಟ್ ನೆಗ್ಗುವಂಗ್ ಮಾಡಿಪ್ಪ,
ತಿನ್ನು ತಿನ್ನಿಗ
ಟೇಸ್ಟ್ ಬಾರಿ ಐತ.
ಕಾಕ ಚಲೋ ಮಾಡ್ಯಾರ. ತಿನ್ನೋಪ್ಪ, ಮತ್ ಹೊಡಿತಾನವ.
ಏನ್ ತಂದಿಪ್ಪ?
ಏನೇನೋ ತಂದಾನಪ್ಪ.
ತಗೋಬೇ ನಿನಗೆ ಸೀರಿ.
ಅಲ್ಲ ಸೀರೆ
ಯವ್ವಾ, ಏನ್ ಮಸ್ತ್ ಕಲರ್ ತಂದಿಯೋ. ಹಾಕೊಂಡ್ ನೋಡ್ತೇನೆ ತಡಿ, ಹಾಕೊಂಡ್ ಬರ್ತೇನಂತ.
ಲಾಟ್ರಿ ಲಾಟ್ರಿ ಅಲ್ಲ ಲಾಟ್ರಿ ನಿಮ್ಮ ಮೌನ ಗುಲಾಬಿ ಸಾಡಿ ಸಾಡಿ.
ತಗೋಲೆ ನಿನಗೆ Pant shirt.
ನನಗಿದ ಅಣ್ಣ ಏನ್ ಗಿಚ್ಚದ ಇವ, ಹಾಕೊಂಡ್ ನೋಡ್ತಾನ ತಡಿಪ ನಾನು.
ಹಾ ಬೆಂಗಳೂರು ಅರ್ಬಿಪ್ಪ, ಬೆಂಗಳೂರು ಅರ್ಬಿ.
ಅಲ್ಲಲ್ಲ ಫುಲ್ ಲಾಟ್ರಿ ಬೀಳ್ಳೆ ತಾಯಿ ಮಗ ಲಾಟ್ರಿ.
ಅಪ್ಪ ನನ್ನ ಕಾಲ್ ಕೈ ನುಸತ್ತಾವ, ಸ್ವಲ್ಪ ರೆಸ್ಟ್ ಮಾಡ್ತೇನೆ ನಾನು. ರೆಸ್ಟ್ ಮಾಡ್ತೇನೆ ಸ್ವಲ್ಪ, ಹೋಗಿ ಮಕ್ಕೋತೀನಿ.
ಮಕ್ಕೋತಿ?
ಹ್ಞೂ ಸ್ವಲ್ಪ ಬ್ಯಾಸರ ಆಗತೈತಿಯಪ್ಪ.
ನಂಗೇನು ತಂದಿಲ್ಲ ಏನಪ್ಪ ಸುಳೆ ಮಗ? ನನಗೇನು ತಂದೆ ಇಲ್ಲಲ್ಪ ಇವ. ನನಗೇನು ತಂದೆ ಇಲ್ಲಲ್ಪ ಇವ. ನನ್ನ ಮಗ ಬೆಂಗಳೂರಿಂತ್ರ ಬರಾಕತ್ತಾನ, ಏನ ತರ್ತಾನ ನನಗಂತೇಳಿ ಎಲ್ಲಾರ ಕಡೆನೂ ಹೇಳ್ಕೊಂಬಂದೆ, ನನಗೇನು ತಂದೆ ಇಲ್ಲ ನೀವು. ಹಾಂ, ಅವ್ರ ಅವಾಗ ಸೀರೆ ತಂದ, ಅವ್ರ ತಮ್ಮಾಗ ಪ್ಯಾಂಟ್ ಶರ್ಟ, ನನಗೆ ಹಿಂಗೆ ಕೈ ಅಡ್ಗಾಡ್ಸ್ಕೊಂಬಂದ ನೀವು. ಕಿಸ್ದಾಗ ಗಿಸ್ದಾಗ ಇಟ್ಕೊಂಡು ನಾನು ಇಟ್ಕೊಂಡಿದ್ರೆ ಕೊಟ್ಟು ಬಿಡ್ತಿದ್ದ. ಸಂಜೆ ಕೈತ್ ನೋಡಿ ಈಗ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ತಗೋತೇನೆ ಕುಡ್ದು ಬಂದ. ನನ್ನ ಮಗ ಬೆಂಗಳೂರಿಂತ್ರ ಬರ್ತಾನ, ನನಗೇನಾರ ತರ್ತಾನ ಏನಾರ ತರ್ತಾನ ಅಂತೇಳಿ ಎಲ್ಲಾರ ಮುಂದೆ ಹೇಳ್ಕೊಂಡು ಅಡ್ಡಾಡಿದೆ. ಅವ್ರ ಅವಾಗ ಸೀರೆ ತಂದ, ಅವ್ರ ತಮ್ಮ ಪ್ಯಾಂಟ್ ಶರ್ಟ್ ತಂದ, ನನಗ ಏನು ತಂದಿಲ್ಲ ಅಷ್ಟು. ಅಯ್ಯೋ, ಏನಾರ ತರ್ತಾನ ತರ್ತಾನ ಅಂತೇಳಿ ಇವತ್ತು ಅವ್ರ ಅವಾಗ ಬಿಡುದಿಲ್ಲ. ಶೇರೆ ಕುಡಿದು ಹೋಗಿ ಎಲ್ಲ ಸಿಟ್ಟು ಅವ್ರ ಅವ್ವನ ಮೇಲೆ ತೆಗಿತಿ. ಮತ್ತೆ
ಏನು ಮಜಾ ಮಾಡಿಸಿ ಬಿಟ್ಟಿ ಸರಾಯಿ ಬಾಟ್ಲವ್ವ, ಊರ ಮುಂದಿನ ಹೊಲ ಮನೆ ಮಾರಿಸಿ ಬಿಟ್ಟವ್ವ. ಸಗ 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 ಸಗ. ಹಾ, ಬಾರ್ ಅಂಗಡ್ಯಾಗ ನನ್ನ ಮುಂದ ನಿಗರ್ಯಾಡ್ತಾನ ಸೊಳೆ ಮಗ ಹೋದಂದ. ಇವತ್ತೇನಿಲ್ಲ, ಇವತ್ತು ಇವನ್ ಗತಿನ ಕಾಣಿಸ್ತೀನಿ.
ನನಗೇನು ತಂದಿಲ್ಲ ಬೆಂಗಳೂರಿಂತ್ರ. ಯಾರು ಫೋನ್ ಮಾಡಿದ್ರೆ? ಸಿದ್ಯಾ ಮಗ ಬಡಿಸಿ ಮಗನ, ನಿಂಗೆ ಬಿಡುದಿಲ್ಲ, ಕುಡಿದು ಬರತ್ತೇನೆ ನಿಮ್ಮ ಅವಾಗೂ ನಿಂಗೆ ಐತಿ, ನಂಗೆ ಏನು ತಂದಿಲ್ಲ ನೀ ಬೆಂಗಳೂರಿಂತ್ರ.
ಹಲೋ ಅಪ್ಪ, ಎಲ್ಲದೀಪ ನೀ?
ಹಲೋ.
ಹಲೋ ಅಪ್ಪ, ಹಲೋ ಅಪ್ಪ,
ಆ ನಾಟಕ ಹಡ್ಸ್ತಿ ಬುಸಡಿಕೆ.
ಹಲೋ ಅಪ್ಪ, ನೀ ಶೋರೂಮ್ಲಿಂತ್ರ ಗಾಡಿ
ಏನು ಏನು ಬಾರ್ನ್ಯಾಗ ನನ್ ಕೂಡ ಜಗಳ ಮಾಡ್ತಿ? ಹಾ, ನನ್ ಕೂಡ ಜಗಳ ಮಾಡ್ತಿ? ನನ್ ಕೂಡ ಜಗಳ ಮಾಡ್ತಿ?
ಹಲೋ ಹಲೋ ಅಪ್ಪ, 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 ಮಾತಾಡಪ್ಪ. ಏನಾರ ಸಿಟ್ಟಾಗಿ ನನ್ ಮೇಲೆ ಏನ್ ತಂದಿಲ್ಲ ಅಂತ ಹೇಳಿ? ಹಲೋ ಅಪ್ಪ, ಮಾತಾಡಪ್ಪ. ನಾಳೆ ಶೋರೂಮ್ಗೆ ಹೋಗಿ ಬೈಕ್ ತರೋಣಪ್ಪ. ಸ್ಪ್ಲೆಂಡರ್ ಬೈಕ್ ತಗೊಳ್ಳು ಅನ್ನತ್ತಿದ್ದಿಲ್ಲಪ್ಪ ನೀ. ಹಲೋ ಹಲೋ ಅಪ್ಪ, ಮಾತಾಡಪ್ಪ. ನನ್ ಮೇಲೆ ಸಿಟ್ಟಾಗಕ್ ಹೋಗ್ಬೇಡಪ್ಪ. ನಾಳೆ ಹೋಗಿ ಬೈಕ್ ತರೋಣಪ್ಪ. ಹಲೋ ಹಲೋ ಅಪ್ಪ, ಹಲೋ ಹಲೋ ಅಪ್ಪ, ಹಲೋ.